Hello friends, ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಎಷ್ಟೊಂದು ದಿನಗಳಿಂದ ಶಿವಣ್ಣ ಅವರು ಅಮೆರಿಕದಲ್ಲಿ ಚಿಕಿತ್ಸೆ ಪಡಿತಾ ಇದ್ರು. ಹೌದು, ಅವರಿಗೆ ಕ್ಯಾನ್ಸರ್ ಇದ್ದ ಕಾರಣದಿಂದ ಅಮೆರಿಕದ ಒಂದು ಫೇಮಸ್ ಆಸ್ಪತ್ರೆಯಲ್ಲಿ ಅವರು ಚಿಕಿತ್ಸೆ ಪಡಿತಾ ಇದ್ರು. ಈಗ ಅವರಿಗೆ ಹುಷಾರಾಗಿದೆ. ಅವರ ಹೆಂಡತಿಯ ಜೊತೆ ಮರಳಿ ಕರ್ನಾಟಕಕ್ಕೆ ಬಂದಿದ್ದಾರೆ. ಶಿವಣ್ಣ ಅವರು ಕರ್ನಾಟಕಕ್ಕೆ ಬರುತ್ತಿದ್ದಂತೆ ಅಭಿಮಾನಿಗಳು ಆದರದ ಸ್ವಾಗತವನ್ನು ಮಾಡಿದರು ಹಾಗೂ ಶಿವಣ್ಣ ಅವರನ್ನು welcome ಮಾಡಿದರು. ನೀವು ಈ ಫೋಟೋದಲ್ಲಿ ನೋಡ್ತಾ ಇರ್ಬೋದು. ಅವರು ಬೇಗನೆ ಹುಷಾರಾಗಿ ಬರಬೇಕು ಅಂತ ಎಲ್ಲ ಅಭಿಮಾನಿಗಳು ತುಂಬ ದಿನದಿಂದ ಕಾದು ಕೂತಿದ್ರು. ಶಿವಣ್ಣ ಅವರು ಬರುತ್ತಿರುವುದನ್ನು ಕಂಡು ಅಭಿಮಾನಿಗಳು ಸಂತಸ ವ್ಯಕ್ತಪಡಿಸಿದರು ಹಾಗೂ ಅಲ್ಲಿ ಎಷ್ಟೊಂದು ಜನಸಾಗರ ಸೇರಿಬಿಟ್ಟಿತ್ತು. ಆಸ್ಪತ್ರೆಯಿಂದ ಬಂದ ನಂತರ ಶಿವಣ್ಣ ಅವರು ಲೈವ್ಗೆ ಬಂದಿದ್ರು ಹಾಗೂ D Boss ಅವರ ಬಗ್ಗೆ ಒಂದು ಮಾತನ್ನು ಹೇಳಿದರು. ಅದನ್ನು ಕೇಳಿಸಿಕೊಂಡ್ರೆ ಎಲ್ಲ D Boss ಅಭಿಮಾನಿಗಳು ಖುಷಿ ಆಗೋದು ಗ್ಯಾರಂಟಿ. ಅಮೇರಿಕಾದಲ್ಲಿ ಕೂಡ D Boss ಅಭಿಮಾನಿಗಳು ತುಂಬ ಜನ ಇದ್ದಾರೆ ಅಂತ ಶಿವಣ್ಣ ಅವರು ಹೇಳಿದರು. ಹೌದು, ಅಲ್ಲಿಯೂ ಕೂಡ ಕನ್ನಡಿಗರು ತುಂಬ ಜನ ಇದ್ರಂತೆ ಹಾಗೂ ಶಿವಣ್ಣ ಅವರಿಗೆ D Boss ಅವರ ಬಗ್ಗೆ ತುಂಬ ಜನ ಪ್ರಶ್ನೆಯನ್ನ ಕೇಳ್ತಿದ್ರಂತೆ. ಈ ವಿಷಯವನ್ನ ಖುದ್ದು ಶಿವಣ್ಣ ಅವರೇ ಲೈವ್ನಲ್ಲಿ ಹಂಚಿಕೊಂಡ್ರು. ಇದರಲ್ಲೇ ನಾವು ಅರ್ಥ ಮಾಡ್ಕೋಬೋದು, D Boss ಅವರ ಕ್ರೇಜ್ ಕೇವಲ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಬೇರೆ ಬೇರೆ ದೇಶಗಳಲ್ಲಿಯೂ ಕೂಡ ಇದೆ ಅಂತ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹಾಗೂ ಇದೇ ರೀತಿಯ ಹೊಸ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.